ಈ ಬಿಜೆಪಿ ಮಾಡ್ತಕ್ಕಂಥ ದೇಶದ್ರೋಹದ ಕೆಲಸವನ್ನ ಪ್ರಶ್ನೆ ಮಾಡ್ತಾರೋ ಅವ್ರನ್ನೆಲ್ಲ ದೇಶದ್ರೋಹಿ ಅಂತದೆ, ಅವ್ರನ್ನೆಲ್ಲ ಮೂರ್ಖರಂತದೆ, ಅವ್ರನ್ನೆಲ್ಲ ಹುಚ್ಚರಂತದೆ. ಆದ್ರೆ ಇವತ್ತು ಜನ ಜಾಣ್ರಾಗ್ಯಾರೆ, ಜನ ಜಾಣ್ರಾಗ್ಯಾರೆ. ನಾಳಿನ ಎಲೆಕ್ಷನ್ ಸಲುವಾಗಿ ಬಿಜೆಪಿ ಹತ್ರ ಯಾವ ಅಸ್ತ್ರಗಳು ಉಳಿದಿಲ್ಲ, BJPಯ ಬತ್ತಳಿಕೆಯಲ್ಲಿ ಯಾವ ಬಾಣಗಳು ಉಳಿದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಉಗ್ರಗಾಮಿಗಳ ಕೈಯಿಂದ ಹಿಂದೂಗಳು ಸಾಯಲೇಬೇಕು ಅನ್ನುವಂಥ ಸಾಜಿಶ್ ಎಲ್ಲೋ ಒಂದ್ ಕಡೆ ನಡೆದಿದೆ ಅಂತ ನಮಗನಿಸ್ತದೆ. ಹೇಳ್ತಾರೆ ನಮ್ಮ ಗೃಹ ಮಂತ್ರಿಗಳು, ಭಾರತ್ ಕಿ ಸೇನಾ ಇತ್ನಾ ಮಜಬೂತ್ ಹೈ, ಯಾ ಪರಿಂದೆ ಭಿ ಪರ್ ನಹೀ ಮಾರ್ ಸಕ್ತೆ. ಅರೆ 5-4 ಲೋಗ್ आतंकवादी देश के अंदर घुस गया, टकाटक टकाटक एक ही झटके में 20, 25, 28 लोगों को मार गिरा दिया. तब कहां थे आपका सैन्य बल, तब कहां थे आपका इंटेलिजेंसी, तब कहां थे आपका गुप्तचर विभाग? ये नौटंकी करने का बंद करो, ये मगरमच्छ का आंसू बहने का बंद करो. ನಿಮ್ಮ ಅಧಿಕಾರಕ್ಕಾಗಿ ಯಾಕೆ ಅಮಾಯಕರ ಬಲಿ ಕೊಡ್ತಾ ಇದ್ದೀರಿ? ಅಂದ್ರೆ ಅಲ್ಲಿ ಹಿಂದೂಗಳು ಅನ್ಸ್ಕೊಂಡವ್ರು ಸಾಯ್ಬೇಕು, ಮುಸಲ್ಮಾನರು ಅನ್ಸ್ಕೊಂಡವ್ರು ಬದಲಾಗ್ಬೇಕು, ಹಿಂದೂ ಮುಸ್ಲಿಂ ಜಗಳ ಹಚ್ಚಬೇಕು, ಅಷ್ಟೇ ತಾನೇ ನಿಮ್ದಿರೋದು. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಕಲಬುರಗಿಯ ನಾಡಿನಲ್ಲಿ ಈ ಬಜರಂಗ ದಳದವರಿಗೆ ಎಚ್ಚರಿಕೆ ಕೊಡ್ತೇವೆ. ಬಜರಂಗ ಅನ್ನುವಂತ ಹನುಮಂತನ ಹೆಸರು ಇಟ್ಕೊಂಡು ಹನುಮಂತನ ಹೆಸರಿಗೆ ಕಳಂಕ ಕೊಡ್ತಾ ಇದ್ದೀರಿ ನೀವು. ಎಂತೆಂತವ್ರನ್ನೆಲ್ಲ ಉಳಿಸುವಂತ ಶಕ್ತಿ ಇರ್ತಕ್ಕಂತ ವಾಯು ಹನುಮಂತ ದೇವರ ಹೆಸರನ್ನು ಇಟ್ಕೊಂಡಿರಿ ಬಜರಂಗ ದಳದವ್ರೆ. ನೀವು ಸ್ವತಃ ಪಾಕಿಸ್ತಾನ ಜೆಂಡಾ ನೆಲಕ್ಕಚ್ಚಿ ಮುಸ್ಲಿಮರ ತಲೆಗೆ ಅದನ್ನು ಕಟ್ಟಿ, ಈಗಾಗಲೇ ಇಂಥ ಅನೇಕ ಅನುಭವಗಳು, ಅನೇಕ ಉದಾಹರಣೆಗಳು ಭಾರತದಲ್ಲಿದೆ. ಸಿಂದಗಿಯಲ್ಲಿ ಮಸೀದಿ ಮೇಲೆ ಪಾಕಿಸ್ತಾನ ಜೊತೆ ಹಾರಿಸಿದವ್ರು ಯಾರು? ಮಾಲೆಗಾಂವ್ ಪ್ರಕರಣದೊಳಗೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಯಾರು? ಜಾಮಾ ಮಸೀದಿ ಒಳಗಡೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಯಾರು? ಅದೆಲ್ಲವೂ ಕೂಡ ಇವತ್ತು ಭಾರತ ನೋಡ್ತಾ ಇದೆ, ಜನ ನೋಡ್ತಾ ಇದೆ. ನೀವು 100 ಸುಳ್ಳು ಹೇಳಿದ್ರೆ 10 ದಿನ ಬದುಕಬಹುದು, 100 ದಿನ ಬದುಕಲಿಕ್ಕಾಗಂಗಿಲ್ಲ. ನಮ್ಮ ಹರಿಯದ ಮಕ್ಕಳ ತಲೆಯಲ್ಲಿ ಮುಸ್ಲಿಂ ದ್ವೇಷ ತುಂಬ್ತಾ ಇದ್ದೀರಿ. ಅಂದ್ರೆ ನೀವ್ಯಾರು, ನಿಮ್ಮ ಮಕ್ಕಳು ಯಾರು ಇಲ್ಲಿಲ್ಲ. ಎಲ್ಲ ಬಡವರ ಮಕ್ಕಳು, ಹಿಂದುಳಿದ ವರ್ಗದ ಮಕ್ಕಳು, ದಲಿತರ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳ ಕೈಯೊಳಗ ಲಾಠಿ ಕೊಟ್ಟು ನಿಮ್ ಕೈಯಾಗ ಶೀಟಿ ಇಟ್ಕೊಂಡಿರಿ. ನಿಮ್ ಕೈಯಾಗ ಸೀಟಿ, ಬಡವ್ರ ಕೈಯಾಗ ಲಾಠಿ. ಅವು ಧರ್ಮ ಗಿರ್ಮ ಅಂತ ಜಗಳ ಆಡಿ ಅವ್ರು ಒಬ್ರ ಮ್ಯಾಗ ಒಬ್ರು ಕೇಸ್ ಹಾಕೊಂಡು ಅವ್ರ ಜೈಲ್ನಾಗ ಬೀಳ್ತಾರ. ನೀವು ಓಟ್ ತಗೊಂಡು ಅಧಿಕಾರಕ್ಕೆ ಹೋಗ್ಬೇಕಂತ ಇದ್ದೀರಿ. ಆದ್ರೆ ಒಂದು ನೆನ್ಪಿಟ್ಕೊಳ್ರಿ, 140 ಕೋಟಿ ಜನರನ್ನು ಕೋಮುವಾದಿಗಳನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅನೇಕ ಜನ ಮುದುಕರು, ವಯಸ್ಸಾದವರು ಅಳ್ತಾ ಇದ್ರು, ನಮ್ಮ ಕಾಶ್ಮೀರ ಬದಲಾ ಮಾಡ್ಬೇಡ್ರಿ, ನಮ್ಮ ಕಾಶ್ಮೀರ ಹೆಸರು ಕೆಡಿಸ್ಬೇಡ್ರಿ, ನಮ್ಮ ರೋಜಿ ರೋಟಿ ಮ್ಯಾಗ ಕಾಲಿಡಬೇಡ್ರಿ, ನಾವು ಮೆಹಮಾನ್ ಅಂತ ತಿಳಿತೇವೆ. ಯಾರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗರನ್ನ ನಮ್ಮ ದೇವರಂತೆ ತಿಳಿತೇವು. ಆದಿಲ್ಲನ ಹುಡುಗ, ಹರಿಯದ ಹುಡುಗ, ಮನೆಗೆ ಒಬ್ಬನೇ ಒಬ್ಬ ಆದಾಯದ ಮೂಲ ಆಗಿರ್ತಕ್ಕಂಥ ಹುಡುಗ ಆ ಉಗ್ರವಾದಿಗಳ ಜೊತೆ ಜಟಾಪಟಿಗಿಳಿದು ತನ್ನ ಜೊತೆ ಬಂದಿರತಕ್ಕಂಥ ಪ್ರವಾಸಿಗರನ್ನು ಉಳಿಸುವುದಕ್ಕಾಗಿ ತನ್ನ ಜೀವವನ್ನು ಕೊಟ್ಟ. ಇನ್ನೊಬ್ಬ ಹುಡುಗ 15 ನಿಮಿಷದೊಳಗೆ 2 ಕಿಲೋಮೀಟರ್ ಓಡ್ ಹೋಗಿ ಗಾಯಗೊಂಡಿರ್ತಕ್ಕಂಥ ಒಬ್ಬ ಮಗುವನ್ನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಅವಳ ತಾಯಿಯನ್ನ ಹಿಂದಿನಿಂದ ಅವಳ ತಾಯಿಗೆ ಗಾಬರಿ ಹೊತ್ಕೊಂಡು ಹೋಗೋ ಯಾನು ಅಂತ ಹೇಳ್ತಾನೆ ಬಂದಾನೆ. ಇಲ್ಲಮ್ಮ, ನಾವು ನಿಮ್ಗೆ ರಕ್ಷಣೆ ಮಾಡ್ತೇವೆ, ನಾವು ನಿಮ್ಮ ಪರವಾಗಿದ್ದೇವು, ನಿಮ್ಮ ಸಲುವಾಗಿದ್ದೇವು ಅಂತ ಹೇಳಿ ಕರ್ಕೊಂಡು ಬಂದು ಸುರಕ್ಷಿತವಾದ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾನೆ. ನಮ್ಮ ಮೀಡಿಯಾಗಳು ಎಷ್ಟು ಬದಗೆಟ್ಟಿವೆ ಅಂದ್ರೆ, ಇದೆಂತ ಪಾಕಿಸ್ತಾನದ ಪ್ರೇಮ, ಏನು ನೋಡಿ ಬಂದ್ರು ಅನ್ನುವಂಗೆ. ಅಂದ್ರೆ ಪೇಡ್ ಚಾನಲ್ ಇದ್ದೀರಿ ನೀವು. ಯಾಕೆ ನೀವು ಸತ್ಯ ಸಂಗತಿಯನ್ನು ಶೋಧನೆ ಮಾಡದೆ ಇದ್ದಕ್ಕಿದ್ದಂಗೆ ಥಟ್ ಅಂತ ತಿಳ್ಕೊಂಡು ಹೇಳಿ ಒಂದು ಅಭಿಪ್ರಾಯಕ್ಕೆ ಬರ್ತೀರಿ, ಅದು ತಪ್ಪಲ್ವಾ? ಸ್ವಲ್ಪ ಹೊತ್ತು ನೋಡ್ಬೇಕಲ್ಲ, ನಿಮ್ಮ ಪತ್ರಿಕಾ ಧರ್ಮ ಏನ್ ಹೇಳ್ತದೆ, ನಿಮ್ದು ನಿಮ್ಮ ಪತ್ರಿಕಾ ವ್ಯವಸಾಯ ಏನ್ ಹೇಳ್ತದೆ? ನೀವೇನೋ ಒಂದು ನಾಲ್ಕು ಮಾತುಗಳು ಉದ್ವೇಗದೊಳಗ ಬೇಗನೆ ನ್ಯೂಸ್ ಮಾಡ್ಬೇಕನ್ನುವಂತ ಗಡಬಡಿ ಒಳಗ ಮಾತಾಡ್ಬಿಡ್ತೀರಿ. ಅದರ ಪರಿಣಾಮ ಸಾಮಾನ್ಯ ಜನರ ಮೇಲೆ, ರಸ್ತೆ ಮೇಲೆ ಓಡಾಡೋರು ಯಾರು ಸಾಯ್ತಾರೆ? ಕೋಮುವಾದದ ಬೆಂಕಿ ಹತ್ತರೆ, ಜಾತಿಯ ಜಗಳ ಹಚ್ಚಿದ್ರೆ ಇಲ್ಲಿ ನಿಂತಿರ್ತಾರಲ್ಲ ಮಾಡಿದರು ಇವ್ರು ಸಾಯ್ತಾರೆ. ಇಲ್ಲಿ ನಿಂತಾರಲ್ಲ ಪೊಲೀಸ್ ಡ್ರೆಸ್ ಹಾಕೊಂಡು, ನಾವು ತಾನೇ ಈ ದೇಶದ ಜನರಿಗೆ ಅಭಯ ಹಸ್ತ ನೀಡುವಂತ ಕೆಲಸ ನೀವು ಮಾಡಬೇಕು. ಇಲ್ಲದೆ ಹೋದ್ರೆ ಜನ ನಾಳಿನ ಚುನಾವಣೆಯಲ್ಲಿ ನಿಮ್ ಪಾಠ ಕಲಿಸ್ತಾರೆ.
ಇವತ್ತು ಎರಡು ಸಂಗತಿಗಳನ್ನ ಇಟ್ಟುಕೊಂಡು ಖರ್ಗೆ ಸರ್ಕಲ್ ಅಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದೀವಿ. ಒಂದನೇ ಅಂಶ, ಕಾಶ್ಮೀರದಲ್ಲಿ ಏನು ಭಯೋತ್ಪಾದಕರು 28 ಜನರ ಹತ್ಯಾಕಾಂಡ ಮಾಡಿದಾರ, ನಾವಿದನ್ನ ತೀವ್ರವಾಗಿ ಖಂಡಿಸ್ತೀವಿ. ನೊಂದವರ ಕುಟುಂಬದ ಜೊತೆಗೆ ನಾವಿದ್ದೀವಿ. ಅವರನ್ನ ಸಂತೈಸಲಿಕ್ಕೆ ನಮ್ಮ ಹತ್ರ ಶಬ್ದಗಳಿಲ್ಲ, ಆದರೂ ಅವರ ದುಃಖದಲ್ಲಿ ನಾವಿದ್ದೀವಿ. ಎರಡನೇದಾಗಿ ಈ ವಿಷಯ ಬಿಜೆಪಿಯ ನರೇಂದ್ರ ಮೋದಿಯವರು ಇನ್ನೂ ದುಃಖದಲ್ಲಿ ಇದ್ದವರ ಕಣ್ಣೀರು ಆರಿಲ್ಲ, ಅವರು ಆಗಲೇ ಇದನ್ನ ಪೊಲಿಟಿಕ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ರಾಜಕೀಯದಲ್ಲಿ ಚುನಾವಣೆಯಲ್ಲಿ ಅವರು ಗೆದ್ದು ಬರಬೇಕು ಅನ್ನೋ ಸಲುವಾಗಿ ಒಂದು ಉತ್ತರ ಪುರುಷನ ಹೇಳಿಕೆ, ಉತ್ತರ ಕುಮಾರನ ಹೇಳಿಕೆ ಅವರು ಕೊಡ್ಲಿಕ್ಕೆ ಶುರು ಮಾಡ್ಯಾರ. ನಾನು ಒಬ್ಬನೇ ಒಬ್ಬ ಉಗ್ರವಾದಿಯನ್ನು ಬಿಡಲ್ಲ, ಎಲ್ಲವನ್ನ ರುಂಡ ಚೆಂಡಾಡ್ತೀನಿ ಅಂತ ಸಿನಿಮಾ ಡೈಲಾಗ್.